ಊಟ ಆಯ್ತಾ ಅಜ್ಜಿ ನಿಮ್ದು? ಆತಾತು. ಏನ್ರೋ ಮಂಗ್ಯಾವ, ಇವತ್ ಲೇಟ್ ಬಂದಿರಲ್ಲ? ಹೌದಜ್ಜಿ, ಇವನ್ ಯಾಕೋ ಬೇಜಾರಾಗಿದ್ದ, ಅದಕ್ಕೆ ಸಮಾಧಾನ ಮಾಡಿ ಕರ್ಕೊಂಡ್ ಬಂದ್ವಿ. ಯಾರು ಈ ಮಂಗ್ಯ ಏನೋ? ಯಾಕ್ಲ ಮಂಗ್ಯ ಬ್ಯಾಸರ ಮಾಡ್ಕೊಂಡಿಯಂತೆ? ಹೌದಜ್ಜಿ, ಮನೇಲಿ ಅಪ್ಪ ಅಮ್ಮ ಇಬ್ರು ನಮ್ಮ ಅಣ್ಣನ ಬಗ್ಗೆನೇ ಯೋಚನೆ ಅವ್ರಿಗೆ. ನಾನು ಏನ್ ಹೇಳಿದ್ರು ಕೇಳೋದಿಲ್ಲ. ಅವ್ರಿಗೆ ನನ್ ಮೇಲೆ ಪ್ರೀತಿ ಇಲ್ಲ ಅನ್ಸತ್ತೆ. ನನ್ ಮೇಲೆ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಂಗೆ ಬೈತಾರ್ ಬಿಟ್ರೆ ಅವನಿಗೆ ಮಾತ್ರ ಏನು ಹೇಳಲ್ಲ ಕಣಜ್ಜಿ. ಹೌದೇನೋ ಮಂಗ್ಯ, ಅವ ಏನ್ ಮಾಡ್ತಾನ ನಿಮ್ಮಣ್ಣ? ಅವನು ಕೆಲ್ಸಕ್ಕೆ ಹೋಗ್ತಾನ ಕಣಜ್ಜಿ, ಬೆಳಗ್ಗೆ ಹೋದ್ರ ರಾತ್ರಿ ಬರ್ತಾನೆ, ತುಂಬಾ ಕಷ್ಟ ಪಡ್ತಾನ ಪಾಪ. ಆದ್ರೂ ಅವಂಗೂ ಏನಾದ್ರೂ ಹೇಳ್ಬೇಕಲ್ಲ ಜಿ. ನೋಡ ಮಂಗ್ಯ, ಅಪ್ಪ ಅಮ್ಮಂಗ ಹೆತ್ತ ಮಕ್ಕಳ ಮೇಲ ಸಮಾನವಾದ ಪ್ರೀತಿ ಇರ್ತೈತಿ. ಆದ್ರ ನಿಂಗ ಬೈದು ಪ್ರೀತಿ ತೋರಿಸ್ತಾರ, ಅವನ್ಗ ಅವನ್ ಬಗ್ಗೆ ಚಿಂತೆ ಮಾಡಿ ಪ್ರೀತಿ ತೋರಿಸ್ತಾರ ಅಷ್ಟೇ ಕಣೋ ಮಂಗ್ಯ. ನಿಂಗ ಮಹಾಭಾರತದ ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳ. ಒಮ್ಮೆ ಧೃತರಾಷ್ಟ್ರನ ಹತ್ರ ವೇದವ್ಯಾಸರು ಬಂದು, ನೋಡು ಧೃತರಾಷ್ಟ್ರ, ನಿನ್ನ ಮಕ್ಕಳಾದ ದುರ್ಯೋಧನ, ದುಶಾಸನ ಮತ್ತು ನಿನ್ನ ಬಾಮೈದನ ಶಕುನಿ ಇವರು ಪಾಂಡು ಮಕ್ಕಳಿಗೆ ತುಂಬಾ ತೊಂದರೆ ಕೊಡ್ತಿದ್ದಾರ, ನೀನ್ ಅವರಿಗೆ ಸ್ವಲ್ಪ ಬುದ್ಧಿ ಹೇಳ ಅಂದ್ರು. ಇದರಿಂದ ಧೃತರಾಷ್ಟ್ರನಿಗೆ ಬೇಜಾರಾಯ್ತು. ಹೌದ್ ಕಣಜ್ಜಿ, ಆಗಲ್ವಾ ಮತ್ತೆ? ಸುಮ್ನೆ ಕೇಳೋ ಮಂಗ್ಯ. ಅದಕ್ಕ ಧೃತರಾಷ್ಟ್ರ ಹೇಳ್ದ, ನೀವ್ ಯಾವಾಗ್ಲೂ ನನ್ನ ಮಕ್ಕಳಿಗೆ ಬುದ್ಧಿ ಹೇಳು ಅಂತ ಹೇಳ್ತೀರಿ, ನೀವು ಪಾಂಡು ಮಕ್ಕಳ ಮೇಲೆ ಹೆಚ್ಚು ವಾತ್ಸಲ್ಯ ಪ್ರೀತಿ ತೋರಿಸ್ತಿರಲ್ಲ, ಯಾಕ ನನ್ನ ಮಕ್ಳು ನಿಮ್ಗೆ ಮೊಮ್ಮಕ್ಳಲ್ಲೇನ? ಅವ್ರು ನಿಮ್ಗೆ ಇಷ್ಟ ಇಲ್ವೇನ? ಪಾಂಡು ಮಕ್ಳು ಮಾತ್ರ ಮೊಮ್ಮಕ್ಳೇನು ಅಂತ ಕೇಳ್ದ. ಕರೆಕ್ಟಾಗಿ ಕೇಳಿದಾರಲ್ವೇನಜ್ಜಿ? ಮಂಗ್ಯ, ಮಧ್ಯ ಮಾತಾಡ್ಬೇಡ, ಸುಮ್ನೆ ಕೇಳು, ಇಲ್ಲ ನಾ ಹೇಳಂಗಿಲ್ಲ ನೋಡೀಗ. ಸುಮ್ಮನಿರು ಮಾರಾಯ ನೀನು, ಅಜ್ಜಿ ಒಳ್ಳೆ ಕತೆ ಹೇಳ್ತಿದ್ದಾರ, ಸುಮ್ನೆ ಕೇಳ. ನೀವ್ ಹೇಳಿ ಅಜ್ಜಿ. ಇದನ್ನು ಕೇಳಿದ ವೇದವ್ಯಾಸರು ಧೃತರಾಷ್ಟ್ರನಿಗೂ ಒಂದು ಕತೆ ಹೇಳಿದ್ರು. ಒಮ್ಮೆ ದೇವಲೋಕದಲ್ಲಿ ಕಾಮಧೇನು ಅಳ್ತಿದ್ಲಂತ. ಅಲ್ಲಿಗೆ ಬಂದ ಇಂದ್ರದೇವ ಕಾಮಧೇನುನ ಕೇಳ್ದ, ಯಾಕೆ ಅಳ್ತಾ ಇದ್ದಿ, ನಮ್ಮಿಂದ ಏನಾದ್ರೂ ತಪ್ಪಾಯ್ತಾ, ಅಥವಾ ಯಾರಾದ್ರೂ ನಿನ್ನ ಮನಸ್ಸಿಗೆ ನೋವಾಗುವಂತೆ ಮಾತನಾಡಿದ್ರ ಅಂತ ಕೇಳ್ದ ನೋಡ. ಕಾಮಧೇನು ಇಂದ್ರನನ್ನ ಹತ್ರ ಕರೆದು ಅಲ್ಲೊಂದು ಅಂತ ಭೂಮಿ ಕಡೆ ತೋರಿಸ್ತು. ಇಂದ್ರನು ನೋಡ್ದ, ಅದೊಂದು ಹಳ್ಳಿ, ಅಲ್ಲಿ ಸ್ವಲ್ಪ ಗದ್ದೆ ಇತ್ತು. ಅದು ಬಡ ರೈತನ ಗದ್ದೆಯಾಗಿತ್ತು. ರೈತನು ಅವನ ಹತ್ತಿರವಿದ್ದ ಎರಡು ಎತ್ತುಗಳನ್ನ ನೊಗ್ಗಕ್ಕೆ ಕಟ್ಟಿ ಗದ್ದೆಯಲ್ಲಿ ಕೆಲಸ ಮಾಡಿಸ್ತಿದ್ದ. ಅವು ಮುಂದೆ ಹೋಗದಿದ್ದರೂ ಅವುಗಳಿಗೆ ಹೊಡೆಯುತ್ತಿದ್ದ. ಆ ಎತ್ತುಗಳು ಪಾಪ ಸರಿಯಾಗಿ ಹೊಟ್ಟೆಗೆ ಇಲ್ಲದೆ ಚರ್ಮ ಮೂಳೆ ಮಾತ್ರ ಕಾಣಿಸ್ತಿತ್ತು. ಅವುಗಳಿಗೆ ಎಳೆಯಲು ಆಗ್ತಿರ್ಲಿಲ್ಲ. ರೈತನು ಹೊಡಿತಿದ್ದ. ಹೀಗಾಗಿ ಅವುಗಳ ಕಣ್ಣಲ್ಲಿ ನೀರು ಬರ್ತಿತ್ತು. ಎತ್ತುಗಳನ್ನು ತೋರಿಸಿದ ಕಾಮಧೇನು, ದೇವರಾಜ, ನನ್ನ ಮಕ್ಕಳು ಹೇಗೆ ಅಳುತ್ತಿವೆ, ಅವುಗಳ ಕಷ್ಟ ನನ್ನಿಂದ ನೋಡಲಾಗುತ್ತಿಲ್ಲ, ಏನಾದರೂ ಮಾಡಿ ಅವುಗಳ ಕಷ್ಟವನ್ನು ಪರಿಹರಿಸು ಎಂದು ಕೇಳ್ಕೊಂತು. ಅದಕ್ಕೆ ಇಂದ್ರನು, ಏನಮ್ಮ ಕಾಮಧೇನು, ನಿನಗೆ ಇವೇ ಎರಡು ಮಕ್ಕಳ? ಎತ್ತು ಹಸುಗಳು ಸೇರಿ ಕೋಟಿ ಕೋಟಿ ಮಕ್ಕಳಿದ್ದಾರೆ, ಅವುಗಳನ್ನೆಲ್ಲ ಬಿಟ್ಟು ಈ ಎರಡು ಮಕ್ಕಳ ಮೇಲೆ ಮಾತ್ರ ಯಾಕೆ ಎಷ್ಟೊಂದು ಪ್ರೀತಿ ಅಂತ ಕೇಳ್ದ. ಆಗ ಕಾಮಧೇನು ಹೇಳಿದ್ಲು, ನೋಡು ಇಂದ್ರ, ನೀನು ಹೇಳಿದಂತೆ ನನಗೆ ಎತ್ತು ಹಸುಗಳು ಸೇರಿ ಕೋಟಿ ಕೋಟಿ ಮಕ್ಕಳಿದ್ದಾರೆ ನಿಜ, ಅವುಗಳೆಲ್ಲ ಸುಖವಾಗಿದ್ದಾವೆ. ಆದರೆ ಈ ಎರಡು ಮಕ್ಕಳು ಮಾತ್ರ ಹೊಟ್ಟೆಗಿಲ್ಲದೆ ಅವನ ಗದ್ದೆಯಲ್ಲಿ ಉತ್ತಬೇಕು. ಅಲ್ಲದೆ ಮಳೆ ಬರದೆ ಭೂಮಿಯೆಲ್ಲ ಒಣಗಿ ಬಿರುಕು ಬಿಟ್ಟಿದೆ.
ಅವುಗಳ ಕಾಲುಗಳಲ್ಲಿನ ಶಕ್ತಿ ಇಲ್ಲದಂತಾಗಿದೆ. ಕಲ್ಲಿನಂತೆ ಗಟ್ಟಿಯಾಗಿರುವ ಭೂಮಿಯನ್ನು ನೇಗಿಲಿನಿಂದ ಎಳೆಯಲು ಹೊಟ್ಟೆಗೂ ಹಾಕದೆ ನಿತ್ರಾಣವಾಗಿರುವ ಅವುಗಳಿಂದ ಕೆಲಸ ಮಾಡಿಸುತ್ತಾನೆ. ಕೆಲಸ ಮಾಡಲು ಆಗದೆ ರೈತನ ಕೈಯಲ್ಲಿ ಹೊಡೆಸಿಕೊಳ್ಳುತ್ತಾ ನಿತ್ಯವೂ ಕಣ್ಣೀರು ಹಾಕುತ್ತವೆ. ಇದನ್ನು ನನ್ನಿಂದ ನೋಡಲಾಗುವುದಿಲ್ಲ, ಹಾಗಾಗಿ ಹೇಳಿದೆ ಎಂದಿತು. ಕನಿಕರಗೊಂಡ ಇಂದ್ರನು, ಕಾಮಧೇನು, ನಿನ್ನ ಮಕ್ಕಳ ಮೇಲಿರುವ ಕರುಳಿನ ಪ್ರೀತಿ ನನಗೆ ಅರ್ಥವಾಯಿತು ಎನ್ನುತ್ತಾ ಬಡ ರೈತನ ಗದ್ದೆ ಸೇರಿದಂತೆ ಸುತ್ತಮುತ್ತ ಮಳೆ ಸುರಿಸಿದನು. ಇದರಿಂದ ಭೂಮಿಯೆಲ್ಲ ಒದ್ದೆಯಾಗಿ ಮಣ್ಣು ಮೃದುವಾಯಿತು. ಎತ್ತುಗಳು ಸರಾಗವಾಗಿ ನೇಗಿಲನ್ನು ಎಳೆದವು. ಇದು ಕಾಮಧೇನುವಿಗಿರುವ ಪುತ್ರ ವಾತ್ಸಲ್ಯ ಎಂದು ತಿಳಿಸಿದರು. ಹೀಗೆ ಕತೆ ಹೇಳಿ ಮುಗಿಸಿದ ವ್ಯಾಸರು, ನೋಡು ಧೃತರಾಷ್ಟ್ರ, ನೀನು ಸಹ ನನಗೆ ಮಗ, ಪಾಂಡುವೂ ಮಗನೇ. ಹಾಗೆಯೇ ನಿನ್ನ ಮಕ್ಕಳು ಮೊಮ್ಮಕ್ಕಳೇ, ಪಾಂಡು ಮಕ್ಕಳು ಮೊಮ್ಮಕ್ಕಳೇ. ಎಲ್ಲರ ಮೇಲೂ ನನಗೆ ಸಮಾನವಾದ ಪ್ರೀತಿ ಇದೆ. ಆದರೆ ಯಾವ ಮಕ್ಕಳು ಹೆಚ್ಚು ಕಷ್ಟಪಡುತ್ತಿರುತ್ತಾರೋ ಅವರ ಬಗ್ಗೆ ಹೆತ್ತ ತಂದೆ ತಾಯಿಗೆ ಕನಿಕರ ಪ್ರೀತಿ ಜಾಸ್ತಿ ಇರುತ್ತೆ. ಅದು ಸಹಜವೂ ಕೂಡ. ಆದ್ದರಿಂದ ನಿನ್ನ ಮಕ್ಕಳು ಪಾಂಡು ಮಕ್ಕಳಿಗೆ ತೊಂದರೆ ಕೊಡದಂತೆ ತಿದ್ದಿ ಬುದ್ಧಿ ಹೇಳು. ತಂದೆ ಇಲ್ಲದ ಅವರನ್ನು ನಿನ್ನ ಮಕ್ಕಳಂತೆಯೇ ನೀನು ನೋಡಿಕೊಳ್ಳಬೇಕು. ತಾರತಮ್ಯ ತೋರಬೇಡ, ಭಗವಂತ ಮೆಚ್ಚುವುದಿಲ್ಲ ಎಂದು ಬುದ್ಧಿವಾದ ಹೇಳಿದ್ರು. ಹೆತ್ತ ಅಪ್ಪ ಅಮ್ಮಂಗ ಅವ್ರ ಮಕ್ಕಳ ಮೇಲೆ ಸಮಾನವಾದ ಪ್ರೀತಿ ಇರ್ತೈತಿ. ಆದ್ರ ಯಾವ ಮಗು ಹೆಚ್ಚು ಕಷ್ಟ ಪಡ್ತಿರ್ತಾರ ಅವ್ರ ಮೇಲೆ ಸ್ವಲ್ಪ ಜಾಸ್ತಿ ತೋರಿಸ್ತಾರ. ಅದಕ್ಕೆಲ್ಲ ನೀ ಚಿಂತೆ ಮಾಡ್ಬೇಡ. ಆಯ್ತು ಬಿಡಜ್ಜಿ, ನೀವ್ ಹೇಳಿದ್ಮೇಲೆ ಅದು ಕರೆಕ್ಟ್ ಆಗಿರ್ತೈತಿ. ಓ ಅಜ್ಜಿ, ನೀವು ಕತೆ ತುಂಬಾ ಚೆನ್ನಾಗಿ ಹೇಳ್ತೀರಾ. ದಿನ ಒಂದೊಂದು ಕತೆ ಹೇಳಿ ಅಜ್ಜಿ, ನಮಗೂ ನಿಮ್ಮಿಂದ ತುಂಬಾ ವಿಚಾರ ತಿಳ್ಕೊಂಡಂಗಾಗುತ್ತೆ, ಹಾಗೆ ಜೀವನದ ಪಾಠನೂ ಗೊತ್ತಾಗುತ್ತೆ. ನಿಂಗ ಕತೆ ಹೇಳ್ತಾ ಕುಂತ್ರ ನನ್ ಕತೆ ಕೇಳೋರ್ ಯಾರೋ ಮಂಗ್ಯ. ಅಜ್ಜಿ, ಒಂದ್ ಐಡಿಯಾ. ನಿಮ್ ಹೋಟೆಲ್ನಾಗ ಹೆಂಗು ಮಕ್ಳು ದೊಡ್ಡವರೆಲ್ಲ ಬರ್ತಾರಲ್ಲ, ಹಾಗೊಂದು ಕಡೆ ಅಜ್ಜಿ ಕತೆ ಅಂತ ಬೋರ್ಡ್ ಹಾಕಿ ಈ ತರ ಕತೆ ಹೇಳಿದ್ರ ನೋಡ್ರಿ, ಆಮೇಲೆ ನಿಮ್ ಹೋಟೆಲ್ನಾಗ ಒಳ್ಳೆ ಜನ ಸೇರ್ತಾರ. ಸೇರ್ತಾರ ಸೇರ್ತಾರ, ಕತೆ ಕೇಳ್ಕೊಂಡು ಮನೆಗೆ ಹೋಗ್ತಾರ. ಇಲ್ಲಿ ಯಾರು ಊಟ ಮಾಡ್ತಾರ? ಅಲ್ಕಣಜ್ಜಿ, ಊಟಕ್ಕೆ ಟೋಕನ್ ತಗೊಂಡ್ರೆ ಮಾತ್ರ ಯಾ ಕತೆ ಹೇಳೋದು ಅಂತ ಬೋರ್ಡ್ ಹಾಕಿದ್ರೆ ಆಯ್ತು ಬಿಡಜ್ಜಿ. ಇಂಥದ್ದ ಐಡಿಯಾ ಹೇಳ್ರಿ ಮಂಗ್ಯಾವ ನೀವು. ನಡ್ರಿ ನಡ್ರಿ, ಟೈಮ್ ಆಯ್ತು ನಂಗ.